ಅಯ್ಯೋ ಸರ್, ಏನ್ ಸರ್ ಇಷ್ಟೊಂದು ರಕ್ತ ಬರ್ತದೆ? ಸರ್ ಓಕೆನಾ?
ವೇದವ್ರೆ, ಒಂದು ಹೆಲ್ಪ್ ಮಾಡ್ತೀರಾ?
ಹಾಂ.
ಫ್ಯಾನ್ ಆನ್ ಮಾಡಿ.
ಓಕೆ ಸರ್, ಇವಾಗ ಓಕೆನಾ?
ನಾನೀಗ ಅನ್ಕೊಂಡಿದ್ದೇನಾದರೂ ನಡೀತು ಅಂದರೆ ಫ್ಯಾನ್ ಸ್ಕ್ರೂ ಬಿಚ್ಚಿಟ್ಟಿದ್ದು ಸಾರ್ಥಕ ಆಯಿತು. ವೇದ ಬರ್ತಿದ್ದಾಗೆ ಫ್ಯಾನ್ ಆನ್ ಮಾಡೋಕ್ಕೆ ಹೇಳಬೇಕು. ಇನ್ನೇನು ಫ್ಯಾನ್ ಅವಳ ಮೇಲೆ ಬೀಳುತ್ತೆ ಅನ್ನೋ ಅಷ್ಟರಲ್ಲಿ ಅವಳನ್ನ ನನ್ನ ಮೇಲೆ ಎಳ್ಕೋಬೇಕು. ಹಿಂಗೇನಾದರೂ ಆಯಿತು ಅಂದರೆ ಚೆನ್ನಾಗಿರುತ್ತೆ. ವಿಶ್ವ, ಪರವಾಗಿಲ್ಲ ಕಣ, ನೀನು ಕಿಲಾಡಿ ಇದೆಯಾ.
ವೇದವ್ರೆ, ಬನ್ನಿ ಒಳಗೆ.
ನೀವೇ ಇಲ್ಲಿಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ವೇದವ್ರೆ, ತಲೆ ತುಂಬ ನೋವ್ತಾ ಇದೆ. ಪರವಾಗಿಲ್ಲ, ಬನ್ನಿ ಒಳಗೆ.
ಸರ್, ಇದೆಲ್ಲ ಹೇಗಾಯ್ತು ಸರ್?
ಅಲ್ಲ, ನೀವೇನು ಬರಕ್ ಹೋದ್ರಿ?
ಅದು ಕಾನ್ಸ್ಟೇಬಲಿಂದ ವಿಷಯ ಗೊತ್ತಾಯ್ತು ನಿಮಗೆ ಏಟಾಗಿದೆ ಅಂತ. ಅಮ್ಮ ತುಂಬ ಗಾಬರಿ ಆದ್ರ, ಹೋಗಿ ನೋಡ್ಕೊಂಡು ಬಾ ಅಂತ ಕಳ್ಸಿದ್ರು, ಅದಕ್ಕೆ ಬಂದೆ.
ನೀವೇನಕ್ಕೆ ಸುಮ್ಮನೆ ತೊಂದರೆ ತಗೊಳಕ್ ಹೋದ್ರಿ? ವೇದವ್ರೆ, ತುಂಬ ನೋವಾಗ್ತಿದೆ, ಉಸಿರಾಡೋಕ್ಕೂ ಹಿಂಸೆ ಆಗ್ತಿದೆ. If you don't mind, fan on ಮಾಡ್ತೀರಾ?
ಹಾಂ.
ನಿನ್ನನು ನೋಡಿದ ನಂತರ ಜೀವಕ್ಕೆ ಬಾಕಿಯೇ ಇಲ್ಲವೇ ಯಾವುದೇ ಕೋರಿಕೆ. ನಿನ್ನಯ ಒಲವಲಿ ನಾಶವಾಗಿ ಹೋಗಲು ನನ್ನ ಈ ಜನ್ಮವೇ ಮೀಸಲು.
ವಿಕ್ರಮ್, ನೀನೇನಿಲ್ಲಿ?
ನಾನೇನಾದ್ರೂ ಬರ್ದೇ ಹೋಗಿದ್ರೆ, ನಿಮ್ಮನ್ನ ಎಳ್ದೆ ಹೋಗಿದ್ದಿದ್ರೆ ಈ ಫ್ಯಾನು ನಿಮ್ಮ ಮೇಲೆ ಬಿದ್ದಿರೋದು. ಆವಾಗ ವಿಶ್ವ ಸರ್ ನಿಮ್ಮನ್ನ ಹೇಳ್ಕೊಂಡು ಸೇವ್ ಮಾಡಿರೋರು. ಇದೆಲ್ಲ ಸರ್ ನಿಮ್ಮ ಸ್ಕ್ರೀನ್ ಪ್ಲೇ ಇವತ್ತಿದ್ದು.
ಫ್ಯಾನು ಕೆಳಗೆ ಬಿದ್ದಿದ್ದಕ್ಕೆ ಒಳ್ಳೆ ಕಥೆನ ಕಡಿದ್ಯಾ ಕಣೋ ನೀನು. ಅಂಡರ್ ವರ್ಲ್ಡಲ್ಲಿ ಇರೋ ಬದಲು ಸ್ಯಾಂಡಲ್ವುಡ್ ಇರಬೇಕಾಗಿತ್ತು, ಒಳ್ಳೆ ಕತೆಗಾರ ಆಗ್ತಿದ್ದೆ. ವೇದವ್ರೆ, ಈ ಗಾಯ ಹೇಗಾಯ್ತು ಅಂತ ಗೊತ್ತಾ? ಒಡವೆ ಅಂಗಡಿಲಿ ಇವನ್ ಕಡೆಯವರು ನಿಮ್ಮನ್ನು ತಳ್ಳಿದ್ರಲ್ಲ, ಜಗಳ ಆಯ್ತಲ್ಲ, ಅದು ಯಾಕೆ ಅಂತ ಕೇಳಕ್ ಹೋಗಿದ್ದಕ್ಕೆ ಸಿಕ್ಕ ಬಹುಮಾನ ಇದು.
ವಿಕ್ರಮ್, ಏನಿದಲ್ಲ? ನಿಜವಾಗ್ಲೂ ನಿಮ್ ಕಡೆಯವರು ವಿಶ್ವ ಸರಿ ಹೊಡೆದ್ರಾ?
ಬರೀ ಸುಳ್ಳು ಮಾತಾಡ್ತಿದ್ದಾನೆ. ನಮ್ಮ ಕಡೆಯವರು ಯಾರಿಗೆ ಏನ್ ಬೇಕಾದ್ರೂ ಮಾಡ್ತಾರೆ, ಆದ್ರೆ ಪೊಲೀಸ್ ಅವ್ರ ಮೇಲೆ ಕೈ ಮಾಡಲ್ಲ.
ಓ, ನನಗಂತೂ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಒಂದು ಗೊತ್ತಾಗಲ್ಲ. ಅದ್ ಸರಿ, ನೀನ್ ಇಲ್ಲಿ ಏನಕ್ಕೆ ಬಂದೆ? ಅಲ್ಲ, ನಿನ್ಗೆ ಗೊತ್ತು ತಾನೆ, ನಿನ್ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ನಿನಗಾಗಲ್ಲ ಅಂತ. ಮತ್ತೇನಕ್ಕೆ ಬಂದೆ?
ನೋಡ್ಬೇದಾಳ, ನಾನು ಶಾಪ್ ಹತ್ರ ಹೋಗಿದ್ದೆ. ನಿನ್ನ ಫ್ರೆಂಡ್ ಇದ್ದಾಳಲ್ಲ, ಅವಳು ಹೇಳಿದ್ಲು ನೀನು ಇಲ್ಲಿಗೆ ಬಂದಿದೆ ಅಂತ. ನನಗೆ ಈ ಯಪ್ಪನ ನಂಬಕ್ಕಾಗಲ್ಲ, ಅದಕ್ಕೆ.
ಚೆನ್ನಾಗಿದೆ. ಒಬ್ಬ ಕಳ್ಳ ಪೊಲೀಸ್ ಮೇಲೆ ನಂಬಿಕೆ ಇಲ್ಲ ಅಂತ ಇದೇ ಫಸ್ಟ್ ಟೈಮ್ ಹೇಳ್ತಿರೋದು. ಚೆನ್ನಾಗಿದೆ ವೇದವ್ರೆ, ನೀವೇನು ಮಾತು ನಂಬಿ, ನಂಗೇನು ಬೇಜಾರಿಲ್ಲ.
ವಿಕ್ರಮ್, ನೀನ್ ಅಂಗಡಿಗೆ ಹೋಗು.
ಒಂದ್ ನಿಮಿಷ ಇರು ಬೇತಾಳ. ಏ ಕಾಕಿ, ಯಾರು ಹೊಡೆದಿದ್ದು ನಿನ್ಗೆ?
ನೀನೇ ಹೊಡೆದ್ಬಿಟ್ಟು ಯಾರು ಹೊಡೆದ್ರು ಅಂತ ಕೇಳ್ತಿದ್ಯಲ್ಲ.
ಬಾಯ್ ಬಿಟ್ಟು ಬರೀ ಸುಳ್ಳೆ.
ವಿಕ್ರಮ್, ಏನಕ್ಕೆ ಹಿಂಗೆಲ್ಲ ಆಡ್ತಿದ್ಯಾ?
ಬೇತಾಳ, ಇವನಿದಾನಲ್ಲ, ನಮ್ಮ ಅಪ್ಪನ ಹತ್ರ ಬಂದು ದುಡ್ಡು ಇಸ್ಕೊಂಡ್ ಬಂದಿದ್ದಾನೆ.
ಚೆನ್ನಾಗಿದೆ ವೇದವ್ರೆ, ಒಂದೇ ಒಂದು ನಿಮಿಷ.
ಓ, ಹೊಸ ಡ್ರಾಮಾ ಶುರು ಆಗುತ್ತೆ ನೋಡಿ ಇವಾಗ.
ಸುಮ್ಮನಿರ್ತೀಯಾ?
ವೇದ ಅವರೇ, ಏನಿದು?
Sweet box.
Correct, sweet box ಅಲ್ವಾ? ನಾನು ಸ್ವೀಟ್ ಬಾಕ್ಸ್ ಅಂದ್ಕೊಂಡು ಮನೆಗೆ ತಗೊಬಂದೆ. ಆದರೆ ಮನೆಗೆ ತಂದ ಮೇಲೆ ಓಪನ್ ಮಾಡಿದ್ಮೇಲೆ ಗೊತ್ತಾಗಿದ್ದು ಇದ್ರೊಳಗೆ ದುಡ್ಡಿದೆ ಅಂತ. ಒಬ್ಬ ಪ್ರಾಮಾಣಿಕ ಅಧಿಕಾರಿ ಮೇಲೆ ಮಸಿ ಬಳಿಯುವಂಥ ಕೆಲಸ ಮಾಡಿದ್ದಾರೆ ಇವರು.
ಹೇಳಿಲ್ಲ ವೇದ, ಡ್ರಾಮಾ ಆಡ್ತಾನಂತ ನೋಡು, ಹೇಗೆ ಲೈವಲ್ಲಿ ಆಡ್ತಿದ್ದಾನಂತ.
ನೋಡಿದ್ರೆ ವೇದ ಅವ್ರೆ, ಸತ್ಯ ಗೊತ್ತಾಗ್ತಿದ್ದಾಗೆ ಹೇಗೆ ಮಾತು ಬದಲಾಯಿಸ್ತದೇನೆ ಅಂತ. ಒಟ್ಟಿನಲ್ಲಿ ನಿಮ್ಮ ಮನೆಯವರೆಲ್ಲ ಯಾರು ನೆಮ್ಮದಿ ಆಗಿರಬಾರ್ದು, ಅದೇ ಕಾರಣಕ್ಕೆ ಒಡವೆನ ಎತ್ತಾಕೊಂಡು ಹೋಗಿರೋದು.
ಕಗೆ ಆಡು ಆಟ ಆಡು, ನಿನ್ನ ಆಟ ಆಡು, ಆದ್ರೆ ಆಟ ನನ್ನ ಮುಂದೆ ನಡೆಯಲ್ಲ.
ನಿನ್ನ ಆಟನ ನನ್ನ ಮುಂದೆ ನಡೆಯಲ್ಲ ಕಣ.
ನೋಡೋಣ.
ನೋಡೋಣ.
ಹಾವು ಏಣಿ ಆಟ ನೋಡೇ ಬಿಡೋಣ.
ನೀನಾದೆ ನಾ, ನೀನಾದೆ ನಾ, ನಿನ್ನೊಂದಿಗೆ ಈ ಜೀವನ.